Darshan Ballari ಜೈಲಿಗೆ ತಲುಪಾಯಿತು. ಬಟ್ ಜೈಲಿನ ಅಧಿಕಾರಿಗಳ ಶಿಫಾರಸ್ಸಿನ ಮೇರೆಗೆ ನ್ಯಾಯಾಲಯ ಒಪ್ಪಿಗೆ ಕೊಟ್ಟಿದ್ದು ಇದೇ ಪ್ರಕರಣದ ಉಳಿದವರನ್ನೂ ಶಿಫ್ಟ್ ಮಾಡೋದಕ್ಕೆ. ನಾಲ್ಕು ಜನ ಬೇರೆ ಬೇರೆ ಕಾರಣಕ್ಕೆ ಈಗಾಗಲೇ ತುಮಕೂರು ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಪವಿತ್ರ ಗೌಡ ಬೆಂಗಳೂರು ಜೈಲಲ್ಲೇ ಇರೋದು. ಪವಿತ್ರ ಗೌಡದ ಮೇಲೆ ಏನು ಅಂದರೆ ರಜಾತಿಥ್ಯ ಸ್ವೀಕರಿಸಿದ ಆರೋಪ ಏನಿಲ್ಲ. She will be there in Bangalore jail itself. ನಾಲ್ಕು ತುಮಕೂರಿಗೆ ಆಲ್ರೆಡಿ ಶಿಫ್ಟ್ ಆದವರು ಪವಿತ್ರ ಗೌಡ. ಐದು, ಹದಿನೇಳು ಜನ ಟೋಟಲ್ ಆರೋಪಿಗಳು. ಇನ್ನು ಹನ್ನೆರಡು ಜನ. ಹನ್ನೆರಡು ಜನರ ಪೈಕಿ ದರ್ಶನ್ ಶಿಫ್ಟಿಂಗ್ ಕತೆ ಹೇಳಿದ್ವಿ. ಇನ್ನು ನಾಲ್ಕು ಜನ ಶಿಫ್ಟ್ ಆಗೋದು ಬಾಕಿ ಇದೆ. ಯಾಕಂದ್ರೆ ಅವರಿಗೆ ಜ್ವರ ಅಂತೆ. ಎ ಲೆವೆನ್ ನಾಗರಾಜ ಕಲಬುರಗಿ ಜೈಲಿಗೆ ಹೋಗಬೇಕು, ಜ್ವರ ಬಂದಿದೆ. A three Pavan Mysuru jail, A four Raghavendra Mysuru jail, A five Nandisha Mysuru jail. ಇವರೆಲ್ ಇವರೆಲ್ಲರಿಗೂ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಇನ್ನೂ ಅಲ್ಲೇ ಇಟ್ಕೊಂಡಿದ್ದಾರೆ. ಅವರ ಜೊತೆಗೆ ಎ ಟೆನ್ ವಿನಯ ವಿಜಯಪುರ ಜೈಲಿಗೆ ಹೋಗ್ಬೇಕು. ಆತನನ್ನು ಈ ಎ ಲೆವೆನ್ ನಾಗರಾಜನ ಕಲಬುರ್ಗಿಗೆ ಬಿಡಕ್ಕೆ ಹೋಗುತ್ತಲ್ಲ ಗಾಡಿ, ಅದೇ ಗಾಡೀಲಿ ಹಾಕಿ ಕಳಿಸ್ಬೇಕು ಅಂತ. ವಿನಯ್ ಸ್ಟೋನಿ ಬ್ರೂಕ್ ಪಬ್ಬಿನ ಓನರ್ ವಿನಯ್ ವಿಜಯಪುರ ಜೈಲಿಗೆ ಶಿಫ್ಟ್ ಆಗಬೇಕು, ಆರಾಮಾಗಿದ್ದಾನೆ. ಎ ಲೆವೆನ್ ನಾಗರಾಜನ್ ಕಲಬುರಗಿ ಜೈಲಿಗೆ ಬಿಡೋದಕ್ಕೆ ಹೋಗೋ ಗಾಡಿಲೇ ಕಳಿಸ್ಬಿಟ್ರಾಯ್ತು ಅಂತ ಪೊಲೀಸರು ಇಟ್ಕೊಂಡಿದ್ದಾರೆ, ಜೈಲಧಿಕಾರಿಗಳು ಇಟ್ಕೊಂಡಿದ್ದಾರೆ. ಉಳಿದಂತೆ A nine Dhanaraja Dharwad reach ಆಗೇ ಆಯಿತು. ಧನರಾಜ ಈಗ ಅಲ್ಲಿ eight six two nine under trial prisoner number ಅಂತ ಕರೀತಾರೆ, ವಿಚಾರಣಾಧೀನ ಕೈದಿ ಸಂಖ್ಯೆ eight six two nine. A twelve Lakshmana ಮತ್ತು ಎ ಸಿಕ್ಸ್ ಜಗದೀಶ ಶಿವಮೊಗ್ಗ ಜೈಲಿಗೆ ರೀಚ್ ಆಗಿ ಆಗಿದೆ. ಲಕ್ಷ್ಮಣ ಕೈದಿ number one zero seven three, Jagadish ಕೈದಿ number one zero seven two, ಇಬ್ಬರು ಶಿವಮೊಗ್ಗ ರೀಚ್ ಆಗಿದ್ದಾರೆ. ಇನ್ನು ಪ್ರದೂಷ ಬೆಳಗಾವಿ ಜೈಲಿಗೆ ರೀಚ್ ಆಗಿ ಆಗಿದೆ, ಟೂ ಏಟ್ ನೈನ್ ಫೋರ್ ಕೈದಿ ನಂಬರ್. ಪ್ರದೂಷ ನ್ಯಾಯಾಧೀಶರ ಮುಂದೆ ಗೋಳಾಡಿಕೊಂಡಂಥ ವ್ಯಕ್ತಿ. ನನ್ನ ತಂದೆ ಕ್ಯಾನ್ಸರ್ ಇದೆ, ತುಂಬ ಕಷ್ಟ ಆಗ್ಬಿಡುತ್ತೆ ದೂರದ ಜೈಲಿಗೆ ಹಾಕಿದ್ರೆ ಅಂತ. ಪ್ರದೂಷ್ this person. ಮೊದಲಿಗೆ ಸುದ್ದಿ ಬಂದಿದ್ದು ಪ್ರದೂಷ್ ದರ್ಶನ್ ಇಬ್ಬರು ಬಳ್ಳಾರಿ ಜೈಲಲ್ಲಿ ಇರ್ತಾರೆ ಅಂತ. ನೋ, ನೋಡಿ, ಎಲ್ಲ ರೀತಿಯಿಂದನೂ ಚೆಕ್ ಮಾಡಿ ಪ್ರದೂಷ್ನನ್ನು ಒಳಗಡೆ ಬಿಡ್ತಾ ಇರುವ ದೃಶ್ಯ ಇದು ಹಿಂಡಲಗಾ ಜೈಲಿನಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.